ಅಯ್ಯೋ ರೀ, ಎದ್ದೇಳ್ರಿ. ನೀವ್ ಹಿಂಗ್ ಮಕ್ಕೊಂಡ್ಬಿಟ್ರ ನಾನ್ ಹೆಂಗಿರ್ಲ್ರಿ? ನಿಮ್ಮನ್ ಬಿಟ್ಟ ಬದುಕೋ ಶಕ್ತಿ ನನಗಂತೂ ಇಲ್ರಿ. ಇದ್ರ ಮಾತ್ರ ನೀವು ಅರ್ಥ ಮಾಡ್ಕೊರ್ರಿ ರೀ, ಎದ್ದೇಳ್ರಿ.
ಹೌದು ಅಪ್ಪ, ಎದ್ದೇಳು ಅಪ್ಪ, ಅಪ್ಪ.
ಎಲ್ಲ ನನ್ನಿಂದನೇ ಆಗಿತ್ತು. ನಾನು ಅದಕ್ಕೆ ಹೇಳ್ಬಾರ್ದು ಅಂತ ಅನ್ಕೊಂಡಿದ್ನಿ ಅತ್ತಿರಿ. ಆದ್ರೆ ಇನ್ನು ನಾನು ಹೇಳಿದ್ಮೇಲೆ ಈ ರೀತಿ ಆಗ್ತದೆ ಅಂತ ನನಗೆ ಗೊತ್ತಿತ್ತು ರೀ. ಅದಕ್ಕೆ ನಾನು ನಿಮ್ಮ ಮುಂದೆ ಹೇಳ್ಬಾರ್ದು ಅಂತ ಅನ್ಕೊಂಡಿದ್ನಿ. ಆದ್ರೆ ಮಾವರು ಹೆಂಗ್ ಕೇಳಿಸ್ಕೊಂಡ್ರು ಗೊತ್ತಿಲ್ಲ ಅತ್ತಿ. ಅವ್ರನ್ನು ಕೇಳಿಸ್ಕೊಂಡಿದ್ದೆ ನನಗೆ ಗೊತ್ತಿಲ್ಲ ಅತ್ತಿ. ನಂದೇ ತಪ್ಪು ಅತ್ತಿ. ಅಪ್ಪ ಎದ್ದೇಳು ಅಪ್ಪ, ಎಲ್ಲ ನನ್ನಿಂದನೇ ಆಗಿದ್ದು. ಅಪ್ಪ ಎದ್ದೇಳು ಅಪ್ಪ, ಅಪ್ಪ ಎದ್ದೇಳು ಅಪ್ಪ. ನಿನಗೇನು ಆಗ್ಬಾರ್ದು ಅಪ್ಪ. ನಿನಗೇನಾದ್ರೂ ಆದ್ರೆ ನಾನಂತೂ ಬದುಕಲ್ಲ ಅಪ್ಪ. ನನ್ನಿಂದ ನಿನಗೇನಾದ್ರೂ ಆಗಿದೆ ಅಂತ ಅನ್ನೋದನ್ನ ನನ್ನ ಕೈಯಲ್ಲಿ ಕೇಳಿಸ್ಕೊಳಕ್ ಆಗಲ್ಲ ಅಪ್ಪ. ಇದು ಕೊರಗು ನನಗೆ ಸಾಯೋ ರೀತಿನೂ ಉಳಿಯುತ್ತೆ. ಸಾಯೋವರೆಗೂ ಇದೊಂದು ಮನ್ಸಲ್ಲಿ ಇಟ್ಕೊಂಡು ನನಗೆ ಸಾಯೋದಕ್ಕೆ ಇಷ್ಟ ಇಲ್ಲ ಅಪ್ಪ. ಎದ್ದೇಳಿ ಅಪ್ಪ.
ಅಲ್ರಿ, ನೀವು ಎಷ್ಟೊಂದ್ ಜನ ಬಂದು ಇಲ್ಲಿ ಪೇಷಂಟ್ಗೆ ತೊಂದರೆ ಕೊಡಕತ್ರ ಪೇಷಂಟ್ ಹೆಂಗ್ ಹುಷಾರಾಗಬೇಕು? ಹೋಗ್ರಿ ಇಲ್ಲಿಂದ. ಏ ಅಮ್ಮ, ಹೋಗ್ರಿ ಹೊರಗೆ, ಹೊರಗೆ ಹೋಗ್ರಿ. ಸರ್, ನೀವು ಹೊರಗಡೆ ಹೋಗಿ. ಅಲ್ಲ, ಪೇಷಂಟ್ಗೆ ತೊಂದರೆ ಆಗುತ್ತೆ ಅಲ್ವಾ? ನಿಮ್ಗೆ ನಾನು ಹೇಳಿದೆ ತಾನೇ ಒಳಗಡೆ ಯಾರು ಬರಬಾರ್ದು, ಯಾರಾದ್ರೂ ಒಬ್ರು ಬಂದು ನೋಡಿ ಅಂತ ಹೇಳಿದ್ರೆ ನೀವು ಅಷ್ಟು ಈ ರೀತಿ ಬಂದು ಇಲ್ಲಿ ಗಲಗಲ ಸೌಂಡ್ ಮಾಡ್ತಾ ನಿಂತ್ರೆ ಪೇಷಂಟ್ಗೆ ತ್ರಾಸಾಗಲ್ವಾ? ನೀವು ಹೊರಗಡೆ ಹೋಗಿ.
ಅದು ಸರ್, ಅದು ನಮ್ಮಮ್ಮ ಪಾಪ ತುಂಬ ಬೇಜಾರು ಮಾಡ್ಕೊಂಡಿದ್ರು. ಅದಕ್ಕೆ ಏನಾಯಿತು ಅಂತ ನೋಡೋದಕ್ಕೆ ಅಷ್ಟರ ಒಳಗೆ ಬಂದ್ವಿ ಸರ್. ನಮ್ಮ ಅಪ್ಪರಿಗೆ ಏನಾಗೈತೆ ಸರ್?
ಏನಾಗಿಲ್ಲ, ಎವ್ರಿಥಿಂಗ್ is okay. ಅವ್ರಿಗೆ ಸ್ವಲ್ಪ ಮೈಂಡ್ ಆಗಿ ಹಾರ್ಟ್ ಅಟ್ಯಾಕ್ ಆಗಿದೆ ಅಷ್ಟೇ. ಆ, ಅವ್ರನ್ನ ಇನ್ಮೇಲೆ ನೀವು ಹುಷಾರಾಗಿ ನೋಡ್ಕೋಬೇಕು. ಒಂದು ಏನ ಅಂದ್ರೆ ಸೀರಿಯಸ್ ಆಗಿರೋ ಮ್ಯಾಟರ್ನಾಗ್ಲಿ, ಏನೋ ಒಂದು ಅವ್ರಿಗೆ ಮನಸ್ಸಿಗೆ ಆಘಾತ ಆಗುವಂತ ಒಂದು ವಿಷಯಗಳನ್ನ ನೀವು ಹೇಳ್ಬೇಕಾದ್ರೆ ಯೋಚನೆ ಮಾಡ್ಕೊಂಡು ನೀವು ಹೇಳ್ಬೇಕಾಗತ್ತೆ, ಸರಿನಾ? ಆ, ಇವಾಗ ಹೊರಗಡೆ ಹೋಗಿ. ಅವ್ರು ಇವಾಗ ಎವ್ರಿಥಿಂಗ್ ಓಕೆ ಅಂತ ಹೇಳಿದಿನಲ್ಲ, ಚೆನ್ನಾಗಿದ್ದಾರೆ, ಅವ್ರಿಗೆ ಏನು ಪ್ರಾಬ್ಲಮ್ ಇಲ್ಲ, ಎಲ್ಲ ಫ್ಲೂಯಿಡ್ಸ್ ಅದು ಎಲ್ಲ ಹೋಗ್ತಾ ಇದೆ. ಹಾಗಾಗಿ ನೀವು ಏನೋ ತೊಂದರೆ ಪಡೋ ಅವಶ್ಯಕತೆ ಏನಿಲ್ಲ. ಆ, ಇನ್ನು ಮೇಲೆ ನೀವು ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಏನೋ ಒಂದು ಇವಾಗ ಭಯ ಪಡೋದಂತದಾಗ್ಲಿ, ಆ ಮ್ಯಾಟರ್ ಆಗ್ಲಿ, ಆಮೇಲೆ ಅಳೋ ವಿಷಯ ಆಗ್ಲಿ, ಈ ರೀತಿ ಅವ್ರಿಗೆ ಸಡನ್ ಆಗಿ ನೀವು ಹೇಳ್ಬೇಡಿ. ಆರಾಮಾಗಿ ನಿಧಾನವಾಗಿ ಅವ್ರಿಗೆ ಅರ್ಥ ಆಗೋ ತರ ನೀವು ಕುಂದ್ರಿಸಿ ಹೇಳ್ಬೇಕು. ಯಾಕಂದ್ರೆ ಒಂದನೇ ಸರಿ ಆದಾಗ ನಾವು ಅವ್ರನ್ನ ಹೆಂಗೋ ಆರಾಮ್ ಮಾಡ್ಬೋದು, ಎರಡನೇ ಸರಿ ಆದಾಗೂ ನಾವು ಆರಾಮ್ ಮಾಡ್ಬೋದು, ಮೂರನೇ ಸರಿ ಆದ್ರೆ ಮಾತ್ರ ಅವ್ರನ್ನ ನೀವು ಕಳ್ಕೊಳ್ಬೇಕಾಗತ್ತೆ. ಹಾಗಾಗಿ ಹೇಳ್ತಾ ಇರೋದು, ಸರಿನಾ? ಆ, ಇವಾಗ ನೀವೆಲ್ಲರೂ ಹೊರಗಡೆ ಕೂತ್ಕೊಳ್ಳಿ. ಆ, ನಾನು ಪೇಷಂಟ್ಗೆ ಸ್ವಲ್ಪ ಆ, ಹೇಗಿದ್ದಾರೆ ಏನು ಅಂತೆಲ್ಲ ಚೆಕಪ್ ಮಾಡ್ಕೊಂಡು ನಾನು ಹೋಗ್ಬೇಕು. ನಾನು ಮತ್ತೆ ಬೇರೆ ಕಡೆ ಪೇಷಂಟ್ಸ್ ಇದ್ದಾರೆ, ಸೊ ಅವ್ರನ್ನೂ ಕೂಡ ಎಲ್ಲ ನೋಡ್ಬೇಕಲ್ವಾ? ನೀವು ಹೊರಗಡೆ ಹೋಗಿ. I C ಅಲ್ಲಿ ಈ ರೀತಿ ಎಲ್ಲ ಪೇಷಂಟ್ಗಳ ಮುಂದೆ ನೀವೆಲ್ಲ ಬಂದು ಅಳ್ತಾ ನಿಂದ್ರೋದು ಆ, ಚೆನ್ನಾಗಿರಲ್ಲ. ನೀವು ಹೊರಗಡೆ ಹೋಗಿ, ಪೇಷಂಟ್ಗಳಿಗೆಲ್ಲ ಇನ್ಫೆಕ್ಷನ್ ಆಗುತ್ತೆ, ಹೊರಗಡೆ ಹೋಗಿ.
ಸರಿ ಸರ್, ನಾವು ನಿಮ್ಮನ್ನ ನಂಬಿದೀವಿ ಡಾಕ್ಟ್ರೆ. ನಮ್ಮ ಮನೆಯವ್ರಿಗೆ ಏನೂ ಆಗದಿರೋ ತರ ನೀವು ಕಾಪಾಡ್ರಿ. ನಾವು ಹೊರಗಡೆ ಹೋಗ್ತೀವಿ ಡಾಕ್ಟ್ರೆ, ನಿಮಗೆ ತೊಂದರೆ ಕೊಡಲ್ಲ. ಅಲ್ಲೇ ಹೊರಗಡೆ ಕುಂದಿರ್ತೇವೆ. ಅವ್ರು ಜಲ್ದಿ ಕಣ್ ತೆಗದ ನಾನು ನೋಡ್ಬೇಕ್ರಿ. ಅವ್ರು ಕಣ್ ತೆಗಿ ಮಟ್ಟ ನಮಗೆ ಸಮಾಧಾನ ಇಲ್ರಿ ಡಾಕ್ಟ್ರೆ.
ಹೇಳ್ತಾರಮ್ಮ, ಹೇಳ್ತಾರೆ. ಒಂದು ಹದಿನೈದು ನಿಮಿಷದಲ್ಲಿ ಅವರು ಹೇಳ್ತಾರೆ. ನೀವು ಅಲ್ಲಿವರೆಗೂ ಹೊರಗಡೆ ಕುಂತ್ರೆ ಅವ್ರ ಎದ್ದ ಮೇಲೆ ಸಿಸ್ಟರ್ ನಿಮ್ಮನ್ನ ಕರೀತಾರೆ, ಅವಾಗ ಬಂದು ನೀವು ನೋಡ್ಬೋದು, ಸರಿನಾ? ಹೊರಗಡೆ ಕೂತ್ಕೊಳ್ಳಿ.
ಸರಿ ಡಾಕ್ಟ್ರ್. ಅತ್ತೆ ಬನ್ನಿ ಅತ್ತೆ, ಹೊರಗಡೆ ಕೂತ್ಕೊಳ್ಳೋಣ ಬನ್ನಿ. ಮಾವನಿಗೆ ಎಚ್ಚರ ಆದಮೇಲೆ ಸಿಸ್ಟರ್ ಕರೀತಾರೆ ಅಂತ ಡಾಕ್ಟರ್ ಹೇಳ್ತಾ ಇದಾರಲ್ವಾ, ಅವಾಗ ಬಂದು ಮಾತಾಡ್ಸು ಅಂದ್ರೆ. ಬನ್ನಿ ಅತ್ತೆ, ಹೊರಗಡೆ ಕುಂದ್ರಣ. ಮಧು, ನೀನು ಬಾ ಮಧು.
ಸರಿ ಅಮ್ಮ, ನಡಿ ಹೋಗೋಣ. ಆಯ್ತು ಅದಕ್ಕೆ ನಡೀರಕ್ಕೆ ಹೋಗೋಣ.
ಸರ್, ನೀವು ಹೊರಗಡೆ ಹೋಗಿ, ಇಲ್ಲಿ ನಿಂತ್ಕೋಬೇಡಿ. ನಾವು ಟ್ರೀಟ್ಮೆಂಟ್ ಮಾಡಬೇಕು, ನೀವು ಹೊರಗಡೆ ಹೋಗಿ ಸರ್.
ಸರಿ ಆಯಿತು ಸರ್. ಛೇ, ಇವ್ರ ಮನೆಗೆ ಬಂದ ತಕ್ಷಣ ಅದು ಇದು ಸ್ಟಾರ್ಟ್ ಆಗಿಬಿಟ್ಟಿದೆ. ಇವ್ರ ರಾಮಾಯಣ ಕೇಳೋದೊಂದು ನನಗೆ. ನಾನು ಇವಳನ್ನ ಹೆಂಗೆ ಕರ್ಕೊಂಡೋಗಿ ಇವಳನ್ನ ಹೆಂಗೆ ಯಾಮಾರಿಸಿ ಮಾರಬೇಕು ಅಂತ ನಾನು ಯೋಚನೆ ಮಾಡ್ತಾ ಇದ್ರೆ, ಇವ್ನು ನೋಡಿ ಹಾರ್ಟ್ ಅಟ್ಯಾಕ್ ಆಯಿತು, ಅದಾಯಿತು, ಇದಾಯಿತು ಅಂತ ಹೇಳಿ ಇವ್ರನ್ನ ನೋಡ್ಕೊಂತ ನಾನು ಇಲ್ಲಿ ನಿಂತ್ಕೋಬೇಕಾ? ನನ್ನ ಮಾಡುವ ನೂರ ಎಂಟು ಕೆಲಸ ಇದೆ. ಇವಳೊಬ್ಬಳನ್ನ ಮಾಡೋದು, ಇವಳೊಬ್ಬಳನ್ನ ಮಾರೋದಕ್ಕೆ ನಾನು ಇಷ್ಟು ಲೇಟ್ ಮಾಡಿದ್ರೆ ಇನ್ನೂ ತುಂಬ ಜನ ಹುಡುಗಿರನ್ನ ನಾನು ಮಾರಬೇಕು ಅಂತ ಲೆಕ್ಕಾಚಾರ ಮಾಡ್ಕೊಂಡಿದ್ದೀನಿ. ಇವಳೇ ಒಬ್ಳೇ ಇಷ್ಟು ಲೇಟ್ ಆದರೆ ಮುಂದೆ ಹೇಗೆ? ಹ್ಞೂ ಏನಾದರೂ ಮಾಡಲೇಬೇಕು. ಏನಾದರೂ ಐಡಿಯಾ ನಾನು ಜಲ್ದಿ ಮಾಡ್ಕೊಳ್ಳೇಬೇಕು. ಇಲ್ಲ ಅಂದರೆ ನನ್ನ ದುಡ್ಡೆಲ್ಲ ಹಾಳಾಗಿ ಹೋಗ್ಬಿಡುತ್ತೆ. ಏನು ಮಾಡೋದು, ಏನು ಮಾಡೋದು? ಸರ್ಗೆ ಫೋನ್ ಮಾಡಿ ಒಂದು ಮಾತು ಕೇಳೇ ಕೇಳ್ತೀನಿ. ಏನು ಮಾಡೋದು, ಏನು ಕೇಳಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಹಲೋ ಸರ್, ಹಾಂ, ನಾನು ಪಾಂಡುರಂಗ. ಹಾಂ ಸರ್, ಹೌದು ಸರ್, ಅದು ಸಾರಿ ಸರ್, ಅದು ಕ್ಯಾನ್ಸಲ್ ಆಗಿಬಿಡ್ತು. ಆ ಹುಡುಗಿ ನನ್ನಿಂದ ತಪ್ಪಿಸ್ಕೊಂಡ್ಲು ಸರ್. ಹೌದು ಸರ್, ಹ್ಮ್, ಹೌದು ಸರ್.
ಇಲ್ಲ, ನನಗೆ ಆ ಹುಡುಗಿ ಬೇಕೇ ಬೇಕು. ಅವಳು ಮಾತ್ರ ನಾನು ಬಿಡಲ್ಲ, ಅವಳು ಮಾತ್ರ ನಾನು ಬಿಡಲ್ಲ. ಅವಳು ನನಗೆ ಬೇಕು. ಹೇಗೆ ಮಾಡ್ತೀಯೋ ಏನು ಮಾಡ್ತೀಯೋ ನನಗೆ ಗೊತ್ತಿಲ್ಲ. ಇನ್ನು ಎರಡು ದಿನದಲ್ಲಿ ಅವಳನ್ನ ನೀನು ನಾನು ಕರ್ಕೊಂಬಂದು ಒಪ್ಪಿಸ್ಬೇಕು. ಬಾಸ್ ಬರ್ತಾ ಇದ್ದಾರೆ. ನೀನೇನಾದರೂ ಕರ್ಕೊಂಡು ಬರಲಿಲ್ಲ ಅಂದರೆ ಇನ್ನು ಮುಂದೆ ನಿನಗೆ ಯಾವುದೇ ರೀತಿಯಾದ ಕೆಲಸ ಕೊಡಲ್ಲ. ನೀನು ಯಾವುದೇ ಹುಡುಗಿ ಬಂದರೂ ನಾನು ಅವ್ರನ್ನ ನಿನಗೆ ದುಡ್ಡು ಕೊಟ್ಟು ತೊಗೊಳಕ್ಕಾಗಲ್ಲ. ಏನಾದರೂ ಮಾಡು, ಈ ಹುಡುಗಿನ ನೀನು ಎರಡು ದಿನದಲ್ಲಿ ಕರ್ಕೊಂಡು ಬರಬೇಕು. ಇಲ್ಲ ಅಂದರೆ ಈ ಕೆಲಸದಿಂದ ನಿನ್ನನ್ನು ತೆಗಿಬೇಕಾಗತ್ತೆ.
ಅಯ್ಯೋ ಸರ್, ಪ್ಲೀಸ್ ಹಾಗೆ ಅನ್ಬೇಡಿ ಸರ್. ನನಗೆ ಒಂದು ಕೋಟಿ ತುಂಬಾ ಅರ್ಜೆಂಟ್ ಆಗಿದೆ. ನನಗೊಂದು ಕೋಟಿ ಬೇಕೇ ಬೇಕು. ಹೇಗಾದರೂ ಮಾಡಿ ಸರ್, ಅವಳನ್ನ ಕರ್ಕೊಂಡು ಬಂದೇ ಬರ್ತೀನಿ. ಅವಳನ್ನ ನಿಮ್ಮ ಕೈಗೆ ಒಪ್ಪಿಸೇ ಒಪ್ಪಿಸ್ತೀನಿ ಸರ್. ಪ್ಲೀಸ್ ಸರ್, ಹೇಗಾದರೂ ಮಾಡಿ ನನಗೆ ಅಮೌಂಟ್ನ ಕೊಡೋಕ್ಕಾಗುತ್ತೆ ಸರ್ ಅಡ್ವಾನ್ಸ್ ಅಂತ ಹೇಳಿ. ಐವತ್ತು ಸಾವಿರ ಬೇಕಾಗಿತ್ತು ಸರ್. ಸಾರಿ ಸರ್, ಐವತ್ತು ಲಕ್ಷ ಬೇಕಾಗಿತ್ತು. ಆಮೇಲೆ ಬೇಕಿದ್ರೆ ನೀವು ಐವತ್ತು ಲಕ್ಷ ಕೊಡಿ ಸರ್, ಪ್ಲೀಸ್ ಸರ್. ನಾನು ಎರಡು ದಿನದಲ್ಲಿ ಅಲ್ಲ, ನಾಳೆ ಈ ಸಾಯಂಕಾಲ ಒಳಗಾಗಿ ಅವಳನ್ನ ನಿಮ್ಮನ್ನ ನಿಮಗೆ ಕರ್ಕೊಂಬಂದು ನಾನು ಒಪ್ಪಿಸ್ತೀನಿ ಸರ್. ಇದು ನಾನು ಮಾಡ್ತಾ ಇರೋ ಪ್ರಾಮಿಸ್ ಸರ್. ನನ್ನ ತಾಯಿ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ. ಅವಳು ನಾಳೆ ಸಾಯಂಕಾಲ ಅನ್ನೋಷ್ಟ್ರಲ್ಲಿ ಕರ್ಕೊಂಬರ್ತೀನಿ ಸರ್. ಸರ್, ಅವಳು ಬೇಡ ಅಂದರೆ ಬೇರೆ ಹುಡುಗಿನ ಬೇಕಿದ್ರು ನಾನು ಕರ್ಕೊಂಬರಕ್ಕೆ ರೆಡಿ ಇದ್ದೀನಿ ಸರ್. ಆದರೆ ನೀವು ಅದೇ ಹುಡುಗಿ ಬೇಕು ಅನ್ನೋದಕ್ಕೆ ನಾನು ಇಷ್ಟೊಂದು ಒದ್ದಾಡ್ತಾ ಇರೋದು ಸರ್.
ನೋಡು ಪಾಂಡು, ನೀನು ಏನು ಮಾಡ್ತೀಯೋ ಬಿಡ್ತೀಯೋ ನನಗಂತೂ ಗೊತ್ತಿಲ್ಲ. ನನಗೆ ಅವಳೇ ಬೇಕು. ನಾಳೆ ಸಾಯಂಕಾಲದೊಳಗೆ ನೀನು ತಂದು ಒಪ್ಪಿಸು. ನಿನಗೆ ಅಡ್ವಾನ್ಸ್ ಅಲ್ಲ, ಒಂದು ಕೋಟಿನೇ ನಿನ್ನ ಕೈಗೆ ನಾನು ಕೊಡ್ತೀನಿ. ಆದರೆ ನಾಳೆ ಸಾಯಂಕಾಲ ನೀನು ಟೈಮಿಂಗ್ ಕೊಟ್ಟಿದ್ದೀಯಾ, ಅಲ್ಲಿವರೆಗೂ ನಾನು ವೇಟ್ ಮಾಡ್ತಾ ಇರ್ತೀನಿ. ಅಕಸ್ಮಾತ್ ನೀನು ನಾಳೆ ಸಾಯಂಕಾಲ ಬರಲಿಲ್ಲ ಅಂದರೆ ನಿನಗೆ ನಾಡಿದ್ದು ಒಂದಿನ ಟೈಮ್ ಕೊಡ್ತೀನಿ. ನಾಡಿದ್ದು ಆಗಲಿಲ್ಲ ಅಂದರೆ ನೀನು ಈ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಮನೇಲಿ ಮುಸುರು ತಿಕ್ತಾ, ಪಾತ್ರೆ ತೊಳಿತಾ, ಹೆಂಡತಿ ಸೆರಗು ಹಿಡ್ಕೊಂಡು ಅಡ್ಡಾಡು, ಸರಿನಾ?
ಸರ್ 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 ಅದು ಆಯಿತು ಸರ್. ನಾಳೆ ಎಷ್ಟೊತ್ತಿದ್ರು ಇವ್ನಿಗೆ ಕರ್ಕೊಂಬರ್ತೀನಿ ಸರ್. ಸರ್ ಸರ್ ಪಕ್ಕಾ ಸರ್. ಐವತ್ತು ಲಕ್ಷ ಅಡ್ವಾನ್ಸ್ ಹಾಕಿ ಸರ್.
ಅಲ್ಲ, ಐವತ್ತು ಲಕ್ಷ ಅಡ್ವಾನ್ಸ್ ಹಾಕಿದ ಮೇಲೆ ನನ್ನ ಕೈಗೆ ಏನು ಚಮ್ಕೊಡ್ಬೇಕು ಅನ್ಕೊಂಡಿದ್ಯಾ? ಮೊದಲು ಹುಡುಗಿ, ಆಮೇಲೆ ದುಡ್ಡು. ಹುಡುಗಿ ಇಲ್ಲದೆ ದುಡ್ಡನ್ನ ಕೊಡೋಕ್ಕಾಗಲ್ಲ.
ಆ ದುಡ್ಡು ಕೊಟ್ಮೇಲೆ ನೀನು ಯಾಮಾರಿಸ್ಬಿಟ್ರೆ ಏನು ಮಾಡೋಕ್ಕಾಗುತ್ತೆ? ಮೊನ್ನೆ ನಾನು ನಿನ್ನ ನೋಡಿದ್ದೀನಿ, ಮೊನ್ನೆನೇ ಅವಳು ನಮ್ಮ ಕೈಗೆ ಸಿಗಬೇಕಾಗಿತ್ತು. ಆದರೆ ನೀನು ಅವಳನ್ನು ಓಡ್ ಹೋಗೋ ರೀತಿ ಮಾಡಿದೆ. ಇವಾಗ ಏನು ಮಾಡ್ತೀಯೋ ಬಿಡ್ತೀಯೋ ಗೊತ್ತಿಲ್ಲ. ನಾಳೆ ಸಾಯಂಕಾಲವರೆಗೂ ಟೈಮ್ ಇದೆ. ನಾಳೆ ನಿನಗೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಲ್ಲ, ನಾಳೆ ಒಂದು ಕೋಟಿ ನಿನ್ನ ಕೈಲಿಡ್ತೀನಿ. ಅವಳನ್ನ ಕರ್ಕೊಂಡು ಬಾ, ಆಮೇಲೆ ತೊಗೊಂಡು ಹೋಗು ನಿನ್ನ ದುಡ್ಡನ್ನ.
ಸರಿ ಸರ್, ನಾಳೆ ಎಷ್ಟೊತ್ತಿದ್ರು ಅವಳನ್ನ ಕರ್ಕೊಂಡು ಬರ್ತೀನಿ ಸರ್. ನೀವೇನು ಯೋಚನೆ ಮಾಡಬೇಡಿ ಸರ್. ಹಾಂ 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 ಬರ್ತೀನಿ ಸರ್, ಬರ್ತೀನಿ.
ಇವರು ಯಾರ ಜೊತೆ ಮಾತಾಡ್ತಾ ಇದ್ದಾರೆ? ಬರ್ತೀನಿ ಅಂತಿದ್ದಾರೆ, ಕರ್ಕೊಂಡು ಬರ್ತೀನಿ ಅಂತಿದ್ದಾರೆ, ಒಂದು ಅರ್ಥ ಆಗ್ತಾ ಇಲ್ವಲ್ಲ ರಾಜವ್ರೆ.
ಹಾಂ ಹಾಂ ಸರ್, ಹಾಂ ಸರ್, ನಾಳೆ ಎಷ್ಟೊತ್ತಿದ್ರು ಬಂದು ಜಾಯ್ನ್ ಆಗ್ತೀನಿ ಸರ್ ಕೆಲಸಕ್ಕೆ. ಹಾಂ ಸರಿ ಸರ್, ಇಡ್ತೀನಿ ಸರ್.
ಸರಿ ಸರಿ ಆಯಿತು, ನಾಳೆ ವೆಯ್ಟ್ ಮಾಡ್ತಾ ಇರ್ತೀನಿ. ಸಾಯಂಕಾಲ ಎಷ್ಟೊತ್ತಿದ್ರು ನೀನು ಬರಬೇಕು. ಇಲ್ಲ ನಾಡಿದ್ದು ನಿನಗೆ ಮಾರ್ನಿಂಗ್ ಟೈಮಿಂಗ್ ಇದೆ, ನೀನು ಮಾರ್ನಿಂಗು ಬರಲಿಲ್ಲ ಅಂದರೆ ನಿನ್ನ ಕೆಲ್ಸಕ್ಕೆ ನೀನು ರಾಜೀನಾಮೆ ಕೊಡಬೇಕು ಅಷ್ಟೇ.
ಸರಿ ಸರ್. ಇಲ್ಲ ಸರ್, ಕೆಲ್ಸಕ್ಕೆ ಪಕ್ಕಾ ಬರ್ತೀನಿ ಸರ್. ಇಲ್ಲ ಸರ್, ನಾಳೆ ಎಷ್ಟೊತ್ತಿದ್ರು ಬರ್ತೀನಿ ಸರ್, ಈವ್ನಿಂಗ್ ಎಷ್ಟೊತ್ತಿದ್ರು ಬರ್ತೀನಿ ಸರ್, ಪಕ್ಕಾ ಸರ್. ಒಂದು ನಿಮಿಷ ಮೀನವ್ರೆ.
ಸರಿ ಆಯಿತು, ನಾನು ಇಡ್ತೀನಿ. ನಾಳೆ ನಿನಗೆ ಫೋನ್ ಮಾಡ್ತೀನಿ ಸಾಯಂಕಾಲ.
ಸರಿ ಆಯಿತು ಸರ್, ನಾಳೆ ಸಾಯಂಕಾಲ ನಾನೇ ಫೋನ್ ಮಾಡ್ತೀನಿ ಸರ್ ನಿಮಗೆ. ಹೇಳಿ ಮೀನವ್ರೆ, ಏನಾಯಿತು? ಯಾಕೆ ಇಷ್ಟೊಂದು ಅಳ್ತಾ ಇದ್ದೀರಾ? ಮಾವನಿಗೆ ಏನಾದರೂ ಆಯಿತಾ?
ಅದು ಅದು ಹಾಗೇನಿಲ್ಲ, ಅದು ಮಾವರಿಗೆ ಹಾರ್ಟ್ ಅಟ್ಯಾಕ್ ಆಗಿದೆಯಂತೆ. ಆ, ಅದಕ್ಕೆ ನಾನು ಹಾಗೆ ಅಲ್ಲೇ ಅಳ್ತಾ ಇದ್ನಲ್ಲ, ಮ್, ನಿಮ್ಮನ್ನ ಇಲ್ಲಿ ನಿಂತಿದ್ರಲ್ಲ, ನಾವು ಹೊರಗಡೆ ಬಂದಿದ್ವಿ. ಡಾಕ್ಟ್ರು ಹೊರಗಡೆ ಹೋಗಂತ ಹೇಳಿದ್ರು, ಅದಕ್ಕೆ ಹೊರಗಡೆ ಬಂದ್ವಿ. ನೀವು ನೋಡಿದ್ರೆ ಫೋನಲ್ಲಿ ಮಾತಾಡ್ತಾ ಇದ್ರಿ, ಬರ್ತೀವಿ ಕರ್ಕೊಂಡು ಬರ್ತೀನಿ ಅಂತ ಇದ್ರಲ್ಲ, ಇವ್ರು ಯಾರ ಜೊತೆ ಮಾತಾಡ್ತಾ ಇದ್ದಾರೆ ಅಂತೇಳಿ ನನಗೆ ತುಂಬಾ ಗಾಬರಿ ಆಗೋಯ್ತು.
ಅದು ಮೀನವ್ರೆ, ನಾನು ಹೇಳಿದ್ನಲ್ವ ಬೆಂಗಳೂರಲ್ಲಿ ನಾನು ಕೆಲಸ ನೋಡ್ತಾ ಇದ್ದೀನಿ ಅಂತ ಹೇಳಿ. ನನಗೆ ಕೆಲಸ ಸಿಕ್ತು ಮೀನವ್ರೆ. ನಾಳೆನೇ ಅಪಾಯಿಂಟ್ಮೆಂಟ್ ಲೆಟ್ರಿಗೆ ಸೈನ್ ಮಾಡೋದಕ್ಕೆ ಬರಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ ನಾಳೆ ಹೋಗ್ತಾ ಇದ್ದೀನಿ, ನಾಳೆ ಸಾಯಂಕಾಲ. ಮದುವೆ ಬಂದರೆ ಕರ್ಕೊಂಡು ಹೋಗ್ತೀನಿ, ಇಲ್ಲಾಂದರೆ ಅವಳು ಇಷ್ಟ, ಇಲ್ಲೇ ಇರ್ತೀನಿ ಅಂದರೆ ಇಲ್ಲೇ ಇರಲಿ. ನಾನಂತೂ ಇಲ್ಲಿಗೆ ಬರೋಕ್ಕಾಗಲ್ಲ ಪದೇ ಪದೇ, ಯಾಕಂದರೆ ಅಲ್ಲಿ ತುಂಬಾ ಬ್ಯುಸಿ ಇರುವಂಥ ಕೆಲಸ ಅದು. ಏನಿಲ್ಲ ಅಂದರೆ ಟ್ವೆಂಟಿ ಫೋರ್ ಅವರ್ಸ್ ಇಲ್ಲಾಂದರೆ ಟ್ವೆಲ್ವ್ ಅವರ್ಸ್ ಕೆಲಸ ಇರುತ್ತೆ. ಹಾಗಾಗಿ ನಾನು ಹೋಗಲೇಬೇಕು. ಮಧುನ ಕೇಳ್ತೀನಿ ಏನಂತಾಳೆ ನೋಡ್ತೀನಿ, ಅವಳಿಗೆ ಬಿಟ್ಟಿರೋದು ಇದ್ರ ಮೇಲೆ.
ಹೌದಾ ರಾಜು ಅವರೇ? ಅತ್ತೆ ಬರಲಿ, ಆ ಮಾವರು ಹುಷಾರಾಗಲಿ, ಮನೆಗೆ ಹೋದ್ಮೇಲೆ ಮಾತಾಡಿ ಆಮೇಲೆ ಏನಂತ ಯೋಚನೆ ಮಾಡಿದ್ರೆ ಆಯಿತು.
ಸರಿ ಆಯಿತು ಮೀನವ್ರೆ.
ಅದಕ್ಕೆ ನನ್ನ ಗಂಡನ ಜೊತೆ ಏನು ಮಾಡ್ತಾರೆ? ಯಾವಾಗಲೂ ಬರೀ ಅವನ ಜೊತೆನೇ ಮಾತಾಡ್ತಿರ್ತಾರೆ. ನಿನ್ನೆ ನಾನು ಮಲ್ಕೊಂಡಾಗ ಅವನು ಇವಳು ಕೈ ಹಿಡ್ಕೊಂಡಿದ್ದ ತಾನೇ, ನನ್ನ ಕೈ ಯಾಕೆ ಹಿಡ್ಕೊಂಡಿದ್ದ ಬಿಡಿ ಅಂತ ಹೇಳ್ತಾ ಇದ್ಲು. ಇವಾಗ ನೋಡಿದ್ರೆ ಇಲ್ಲಿ ಮತ್ತೆ ಬಂದು ಅವನ ಜೊತೆ ಮಾತಾಡ್ತಾ ಇದ್ದಾಳೆ. ಅವನು ನೋಡಿದ್ರೆ ನಗ್ನಗ್ತಾ ಮಾತಾಡ್ತಾ ಇದ್ದಾನೆ. ಮೊದಲೇ ಅವನಿಗೆ ತುಂಬಾನೇ ಆಸೆ ಇದೆ, ಅಂಥದ್ರಲ್ಲಿ ಏನಾದರೂ ನಮ್ಮ ಅತ್ತಿಗೆಗೆ ಕಾಳಾಗ್ತಾ ಇದ್ದಾನ, ನನಕ್ಕಿಂತ ನಮ್ಮ ಅತ್ತಿಗೆ ಚೆನ್ನಾಗಿದ್ದಾಳೆ ಅಂತೇಳಿ ಕಾಳು ಹಾಕಿದ್ರೆ ಹಾಕದ. ಅತ್ತಿಗೆ ಕೂಡ ನಮ್ಮ ಅಣ್ಣನ ಬಿಟ್ಟು ನನ್ನ ಗಂಡನ ಹತ್ರ ಯಾಕೆ ಹೋಗ್ತಾಳೆ? ನನ್ಗೆ ಅದೇ ಡೌಟು. ಅದಕ್ಕೆ ಏನು ಮಾಡ್ತಾ ಇದ್ದೀರಾ ಇಲ್ಲಿ? ಅದು ಮಧು, ಅವರು ರಾಜು ಅವರು ಫೋನಲ್ಲಿ ಮಾತಾಡ್ತಾ ಇದ್ರು, ನಾಳೆ ಅವ್ರನ್ನ ಕೆಲ್ಸಕ್ಕೆ ಕರೆದಿದ್ದಾರಂತೆ, ಅದಕ್ಕೆ ಹೋಗ್ತಾ ಇದ್ದಾರಂತೆ. ಅದಕ್ಕೆ ಮಧುನು ಕರ್ಕೊಂಡು ಹೋಗ್ಬೇಕಂತ ಇದ್ದೀನಿ. ಅದಕ್ಕೆ ಅತ್ತೆನ ಕೇಳ್ಬೇಕು ಅನ್ಕೊಂಡೆ, ಅತ್ತೆ ಇನ್ನು ಹೊರಗಡೆನೆ ಬರ್ತಾ ಇಲ್ಲ, ನೀವು ಬಂದ್ರಲ್ಲ ಅದಕ್ಕೆ ನಿಮ್ಮನ್ನ ಕೇಳಿದೆ. ಏನು ಮಾಡಬೇಕು, ಮಧುನ ಕರ್ಕೊಂಡು ಹೋಗ್ಲಾ ಬೇಡವಾ ಅಂದ್ರು. ನನ್ನ ಯಾಕೆ ಕೇಳ್ತೀರಾ, ಅತ್ತೆ ಮಾವ ದೊಡ್ಡವರಿದ್ದಾರೆ ಮನೇಲಿ, ಅವ್ರನ್ನ ಕೇಳಿ ಅಂತ ಹೇಳಿದೆ.
ಹೌದಾ ರಾಜು, ನಿಜನಾ? ಕೆಲಸ ಸಿಕ್ತಾ ಬೆಂಗಳೂರಲ್ಲಿ ಐವತ್ತು ಸಾವಿರ ರೂಪಾಯಿನಾ?
ಹೌದು ಮಧು, ತಿಂಗಳಿಗೆ ಏನಿಲ್ಲ ಅಂದರೂ ಐವತ್ತು ಸಾವಿರ ರೂಪಾಯಿ. ಮತ್ತು ಅವರೇ ನಮಗೆ ಒಂದು ರೂಮ್ನ ಕೊಡ್ತಾ ಇದ್ದಾರೆ. ನಾವು ಇಬ್ಬರು ಇರೋದಾದರೆ ಅಲ್ಲೇ ಇರ್ಬೋದು. ಫ್ಯಾಮಿಲಿ ಅಂತ ರೂಮ್ ಕೊಡ್ತಾ ಇದ್ದಾರೆ, ಇಲ್ಲ ಅಂದರೆ ನಾನು ಬಾಡಿಗೆ ಮಾಡ್ಕೊಂಡು ಇರಬೇಕು. ಫ್ಯಾಮಿಲಿ ಅಂತ ಹೇಳಿದಕ್ಕೆ ನಮಗೆ ಮನೆ ಕೂಡ ಕೊಡ್ತಾ ಇದ್ದಾರೆ ಅಲ್ಲಿ ಅವ್ರು ಇರೋದಕ್ಕೆ. ನೀನೇನಂತೀಯ, ನನ್ನ ಜೊತೆ ಬರೋದಕ್ಕೆ ಇಷ್ಟ ಇದೆಯಾ?
ಅಯ್ಯೋ, ಗಂಡನ ಜೊತೆ ಬರೋದಕ್ಕೆ ಇಷ್ಟ ಇರಲ್ವಾ? ನಿಮ್ಮ ಜೊತೆ ಬರೋದಕ್ಕೆ ಇಷ್ಟನೇ, ಆದರೆ ಆದರೆ ಅದು ಮೊನ್ನೆ ಆಗಿರೋದನ್ನ ನೋಡಿ ಭಯ ಆಗ್ತಾ ಇದೆ ರಾಜು.
ನೀನು ಈ ರೀತಿ ಭಯ ಪಡ್ತಾ ಕೂತ್ರೆ ನೀನು ಇಲ್ಲೇ ಕುಂದ್ರಬೇಕಾಗತ್ತೆ. ಹಾಗಿದ್ರೆ ನನ್ನ ಜೊತೆ ನಿಂಗೆ ಜೀವನ ಮಾಡೋದಕ್ಕೆ ಇಷ್ಟ ಇಲ್ಲ ಅಂದರೆ ಸುಮ್ಮನೆ ನೀನು ಇಲ್ಲೇ ಇದ್ಬಿಡು, ನಾನೊಬ್ಬನೇ ಹೋಗ್ತೀನಿ. ಯಾವಾಗಾದರೂ ನಾನೇ ಒಂದೊಂದು ತಿಂಗಳಲ್ಲಿ ಅಥವಾ ಎರಡು ತಿಂಗಳಲ್ಲಿ ಒಂದು ವರ್ಷದಲ್ಲಿ ಬಂದು ನಿನ್ನ ಹತ್ರ ಭೇಟಿಯಾಗಿ ಹೋಗ್ತೀನಿ. ಬರ್ತೀನಿ ಅಂದರೆ ನಾಳೆ ನನ್ನ ಜೊತೆ ಸಾಯಂಕಾಲ ನಾನು ಹೋಗ್ತಾ ಇದ್ದೀನಿ, ಬಾ. ಇಲ್ಲ ಅಂದರೆ ನೀನು ಇಲ್ಲೇ ಇರು, ಸರಿನಾ?
ಏನು ಮಾಡ್ತೀಯಾ ಯೋಚನೆ ಮಾಡು ಮಧು. ಇವಾಗ ನೋಡಿದ್ರೆ ಒಂದ್ಸರಿ ನೀನು ತುಂಬಾ ಕಷ್ಟಪಟ್ಟಿದೀಯ, ಅದನ್ನು ನೆನಪು ಮಾಡ್ಕೊಂಡು ಹೋಗ್ಬೇಕೋ ಬೇಡವೋ ಅಂತ ಯೋಚನೆ ಮಾಡು. ಇನ್ಮೇಲೆ ನಿನಗೆ ಬಿಟ್ಟಿರೋದು, ನಾನಂತೂ ಏನು ಹೇಳಲ್ಲ. ಈ ಅದಕ್ಕೆ ಹೇಳೋದು ನೋಡಿದ್ರೆ ನಿಜ ಅನ್ಸುತ್ತೆ, ಆದರೆ ಅದಕ್ಕೆ ನನ್ನ ತಾಯಿ ಥರ ನೋಡ್ತಾರೆ. ಆದರೆ ನಾನು ಬೇರೆ ಇವ್ರ ಮೇಲೆ ಅನುಮಾನ ಪಟ್ನ. ಛೀ, ನಂದೇ ತಪ್ಪು, ನನಗೆ ಎಂಥ ಬುದ್ಧಿ ಬಂತ. ಥು, ನನಗೆ ನಾನೇ ನೆನೆಸ್ಕೊಂಡ್ರೆ ನನಗೆ ಅಸಹ್ಯ ಆಗ್ತಾ ಇದೆ ನಾನು ಇಂಥವಳ ಅಂತ ಹೇಳಿ. ತಾಯಿ ಥರ ಇರೋ ನನ್ನ ಅದಕ್ಕೆ ಅವ್ರನ್ನ ಅಣ್ಣ ಅಂತಾಳೆ, ತಮ್ಮ ಅಂತಾಳೆ, ಅಂಥದ್ರಲ್ಲಿ ನಾನು ನನ್ನ ಗಂಡನ ಮೇಲೆ ಕಣ್ಣಾಗ್ತಾ ಇದೆ ಅಂತ ಅನ್ಕೊಂಡಿದ್ದೀನಿ. ಛೀ, ನಮ್ಮ ಅದಕ್ಕೆ ಅಂಥವ್ರು ಅಲ್ವೇ ಅಲ್ಲ. ನಮ್ಮನ್ನ ಬೇರೆಯವ್ರನ್ನ ನೋಡ್ಕೊಂಡಾಗ ಇವರು ಬೇರೆಯವ್ರನ್ನ ನೋಡ್ಕೋಬೋದಾಗಿತ್ತು, ಆದರೆ ಇವ್ರು ಹಾಗೆ ಮಾಡಲಿಲ್ಲ. ನಮ್ಮ ಅಣ್ಣನೇ ಬೇಕು ಅಂತ ಕಾಯ್ತಾ ಕೂತ್ರು. ಅಂತ ಅದಕ್ಕೆ ಇವಳು ದೇವತೆ. ಇವಳ ಮೇಲೆ ನಾನು ಯಾವತ್ತೂ ಅನುಮಾನ ಪಡಬಾರ್ದು. ಅದು ಅದಕ್ಕೆ ನೀವು ಹೇಗೆ ಹೇಳ್ತೀರಾ ಹಾಗೆ ಆಗಲಿ. ಅದಕ್ಕೆ ನೀವು ಹೋಗು ಅಂದರೆ ಹೋಗ್ತೀನಿ, ನೀವು ಬೇಡ ಅಂದರೆ ನಾನು ಇಲ್ಲೇ ಇರ್ತೀನಿ ಅದಕ್ಕೆ. ಮಧು, ಮಾವ ಅತ್ತೆ ಮೊದಲೇ ಮನೆಗೆ ಹೋಗೋಣ, ಇವತ್ತು ಸಾಯಂಕಾಲ ಡಿಸ್ಚಾರ್ಜ್ ಮಾಡ್ತೀನಿ ಅಂತ ಹೇಳಿದಾರಲ್ಲ, ಮನೆಗೆ ಹೋದ್ಮೇಲೆ ಯೋಚನೆ ಮಾಡೋಣ ಮಧು, ಸರಿನಾ?
ಇವಳೊಬ್ಳು ಇವಳು ಅವಳು ತಲೆ ತಿಂತಾ ಇದ್ದಾಳೆ. ಮೊದಲು ಇವಳನ್ನ ಸುಮ್ಮನೆ ಬಿಡಬಾರ್ದು. ಇವಳು ಹೊಟ್ಟೆಲಿರೋ ಮಗುನ ನಾನು ಏನಾದರೂ ಮಾಡಿದ್ರೆ ಇವಳು ಹುಚ್ಚಿ ಆಗಬೇಕು, ಆ ರೀತಿ ಮಾಡ್ಬೇಕು ಇವಳನ್ನ.
ಏನಾಯ್ತು ಮಧು, ಏನಾಯ್ತು? ಏನಿಬ್ರು ಮಾತಾಡ್ತಾ ಇದ್ದೀರಲ್ಲ? ಅದು ಅಮ್ಮ, ನನ್ನಿಂದಾನೇ ಎಲ್ಲ ಆಗಿದ್ದು ಅಲ್ಲ. ನಾನು ನಿನ್ನ ಮಾತು ಕೇಳಬೇಕಾಗಿತ್ತು ಅಮ್ಮ, ಆದ್ರೆ ನಾನು ನಿನ್ನ ಮಾತು ಕೇಳೇ ಇಲ್ಲ. ಎಲ್ಲ ನಂದೇ ತಪ್ಪು ಅಮ್ಮ, ನನ್ನಿಂದಾನೇ ಅಪ್ಪನಿಗೆ ಈಗ ಆಯ್ತು ಅಂತ ಅನಿಸ್ತಾ ಇದೆ. ಇಲ್ಲ ಮಧು, ನಿನ್ನಿಂದ ಯಾಕೆ ಹೀಗಾಗುತ್ತೆ? ಅದು ಅವ್ರವ್ರಿಗೆ ಬಿಟ್ಟಿರೋದು, ದೇವರಿಗೆ ಬಿಟ್ಟಿರೋದು. ಅವ್ರು ಏನು ಮಾಡಿದಾರೋ, ಹೋದ ಜನ್ಮದಲ್ಲಿ ಏನು ತಪ್ಪು ಮಾಡಿದಾರೋ ಗೊತ್ತಿಲ್ಲ. ಅವ್ರಿಗೆ ಈ ರೀತಿ ಶಿಕ್ಷಣ ದೇವ್ರು ಕೊಟ್ಟಿದ್ದಾನೆ. ಏನು ಮಾಡೋಕ್ಕಾಗಲ್ಲ ಬಿಡು. ನೀನು ಯಾಕೆ ಇಷ್ಟೊಂದು ಯೋಚನೆ ಮಾಡ್ತಿದ್ಯಾ? ನೀನು ಯಾಕೆ ಅಳ್ತಿದ್ಯಾ ಮಗಳೇ? ನಿಂದೇನು ತಪ್ಪಿದೆ? ಅಲ್ಲ, ನೀನು ಮದುವೆ ಆಗಿ ಹೋಗಿರೋದು, ನಿನ್ನ ಕಷ್ಟನ ಕೇಳಿ ಅವ್ರಿಗೆ ಈ ರೀತಿ ಆಗಿದೆ ಅಂದರೆ ಏನು ಮಾಡೋಕ್ಕಾಗತ್ತೆ? ನೀನು ಇಂಥ ಪರಿ ಕಷ್ಟಪಟ್ಟಿದ್ಯಾ ಅಂತ ನನಗೆ ಕೇಳಿ ನಂದು ಕರಳು ಚುರುಕನ್ನತ್ತ ಐತೆ ಮಗಳ. ನೀವು ಇನ್ ಮ್ಯಾಗ ಇಲ್ಲೇ ನಮ್ಮ ಮನ್ಯಾಗ ಇರ್ರಿವ, ಎಲ್ಲೂ ಬಿಟ್ಟು ಹೋಗಕ್ಕೆ ಹೋಗ್ಬೇಡ್ರಿ.
ಹೌದು ಮಧು, ಇನ್ಮೇಲೆ ನೀನು ಇಲ್ಲೇ ಇರು. ರಾಜು ಅವರೇ, ನೀವು ಕೂಡ ಹಾಗೆ ಎಲ್ಲೂ ಕೆಲ್ಸಕ್ಕೆ ಹೋಗೋದೇ ಬೇಡ. ನೀವು ಇಲ್ಲೇ ನಮ್ಮ ಮನೇಲೇ ಇರಿ. ನಿಮ್ಗೇನಾದರೂ ಖರ್ಚಿಗೆ ಬೇಕಾದರೆ ನಾನು ಕೊಡ್ತೀನಿ. ನಮ್ಮ ಅರ್ಧ ಆಸ್ತಿಯನ್ನೆಲ್ಲ ನಿಮ್ಮ ಹೆಸರಿಗೆ ಬರಿತೀನಿ. ಆದರೆ ನೀವು ಈ ಮನೆ ಬಿಟ್ಟು ಎಲ್ಲಿಗೂ ಹೋಗಬೇಡಿ ಪ್ಲೀಸ್. ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ ರಾಜು ಅವರೇ. ಆಸ್ತಿ ಅಂತೆ ಆಸ್ತಿ, ನಿನ್ನ ಆಸ್ತಿಗೆ ಯಾವನೋ ಇಲ್ಲಿ ಬಂದಿದ್ದಾನೆ ಜುಜುಬಿ, ಅದು ಎಷ್ಟಾಗುತ್ತೆ ಆಸ್ತಿ? ಅದು ಒಂದು ಐವತ್ತು ಲಕ್ಷನೂ ಆಗಲ್ಲ. ಅಂಥದ್ರಲ್ಲಿ ನಾನು ಒಂದು ಕೋಟಿ ನಿಮ್ಮ ತಂಗಿನ ಮಾರಿದ್ರೆ ಒಂದು ಕೋಟಿ ಸಿಗುತ್ತೆ ನನಗೆ, ಗೊತ್ತಾ? ರಾಜು ಅವರೇ, ನಿಮ್ಮನ್ನೇ ಕೇಳ್ತಾ ಇರೋದು. ಅದು ಆ, ಅದು ತರುಣ್ ಅವರೇ, ನನಗೆ ಬೆಂಗಳೂರಲ್ಲಿ ಒಂದು ಐವತ್ತು ಸಾವಿರ ರೂಪಾಯಿಗೆ ಜಾಬ್ ಸಿಕ್ಕಿದೆ. ತಿಂಗಳ ಏನಿಲ್ಲ ಅಂದ್ರೆ ಐವತ್ತು ಸಾವಿರ ರೂಪಾಯಿ ಬರುತ್ತೆ. ಆ, ಅಂಥ ಜಾಬ್ನ ಬಿಟ್ಟು ಮನೇಲಿ ಕೂತು ಏನು ಮಾಡಲಿ? ನನಗೆ ಮನೇಲೆಲ್ಲ ಕುಂತು ಅಭ್ಯಾಸ ಇಲ್ಲ. ಒಂದು ವಾರ ಕುಂದ್ರಬೋದು, ಎರಡು ವಾರ ಕುಂದ್ರಬೋದು. ಆ, ದಿನಪೂರ್ತಿ ನಾನು ಹೇಗೆ ಮನೇಲಿ ಖಾಲಿ ಕುಂದ್ರಲಿ? ನನಗೂ ಟೈಮ್ ಪಾಸ್ ಆಗಲ್ಲ. ಹಾಗಾಗಿ ನಾನು ಜಾಬ್ ಮಾಡೋಕ್ಕೆ ಬೆಂಗಳೂರಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಮಧುನ ಕಳಿಸ್ತೀನಿ ಅಂದರೆ ಕಳಿಸಿ, ಇಲ್ಲ ಅಂದರೆ ನಾನು ಒಬ್ಬನೇ ಹೋಗ್ತೀನಿ. ಅವಾಗವಾಗ ಬರ್ತಾ ಹೋಗ್ತಾ ಇರ್ತೀನಿ. ಇದ್ರ ಮೇಲೆ ನಿಮ್ಮಿಷ್ಟ.
ಅಲ್ಲ ಅಂದ್ರೆ ನೀವು ಈ ರೀತಿ ಹೇಳಿದ್ರೆ ಹೆಂಗ? ಈಗ ಆಗಿದ್ದ ನೀವ ನೋಡಿದರಿ, ಬಹಳ ಕಷ್ಟ ಆಗೈತೆ ನನ್ನ ಮಗಳಗ. ಅಷ್ಟು ಕಷ್ಟಪಟ್ಟಾಳು, ನೀವು ಅಷ್ಟು ಕಷ್ಟಪಟ್ಟರಿ. ಈಗ ನೋಡ್ರಿ ಮತ್ತೆ ಹೊಕ್ಕನಂತಂತಾರೆ. ಅಲ್ಲ ಹಿಂಗಂದ್ರೆ ಹೆಂಗ? ಮಾವಾಗ ನೋಡ್ರೆ ಹಾರ್ಟ್ ಅಟ್ಯಾಕ್ ಆಗೈತಿ, ನೀವು ನೋಡ್ರೆ ನಾಳೆ ಏನಾದ್ರ ಕೆಲ್ಸಕ್ಕೆ ಹೊಕ್ಕನಂತ ಅನ್ನತರಿ. ಆ ಕೆಲಸ ಇಲ್ಲ ಅಂದ್ರೆ ಮತ್ತೊಂದು ಕೆಲಸ ಸಿಗ್ತತಿ. ಬೇಕಿದ್ರೆ ನಮ್ಮ ತರುಣ್ ಆಫೀಸ್ನ್ಯಾಗ ನೀವು ಕೆಲಸ ಕೊಡಕ್ಕೆ ಹೇಳ್ತಾವಂತ. ಆದ್ರೆ ನೀವು ಮಾತ್ರ ಎಲ್ಲೂ ಹೋಗ್ಬಾರ್ದು ನೋಡ್ರಿ, ನೀವು ಇಲ್ಲೇ ಇರಬೇಕು. ಇದ್ರ ಮ್ಯಾಗ ನಿಮ್ ಇಷ್ಟ ನೋಡ್ರಿ ಅಂದ್ರ. ಹೌದು ರಾಜು ಅವರೇ, ನೀವೇ ನೋಡಿದ್ರ ಇಷ್ಟೆಲ್ಲ ಕಷ್ಟಪಟ್ಟು ಅಷ್ಟೆಲ್ಲ ನಾವು ಅವ್ರನ್ನ ಕಣ್ತಪ್ಪಿಸಿ ಮಧುನ ಇಲ್ಲಿ ಕರ್ಕೊಂಡ್ ಬರ್ಬೇಕಾದ್ರೆ ನನಗೆ ಸಾಕು ಸಾಕಾಗಿ ಹೋಗಿದೆ. ಅಂಥದ್ರಲ್ಲಿ ನೀವು ಇವಾಗ ಮತ್ತೆ ಹೋಗ್ತೀನಿ ಅಂತಿದ್ದೀರ, ಅಲ್ಲೂ ಇದೇ ರೀತಿ ಪ್ರಾಬ್ಲಮ್ ಆದರೆ ಏನು ಮಾಡೋದು?
ನೋಡಿ ಮೀನಾ ಅವರೇ, ಹಾಗಂತ ಇಲ್ಲೇ ಕುಂದ್ರಕ್ಕಾಗಲ್ಲ. ಅದೇ ರೀತಿ ನಾವು ಅನ್ಸುತ್ತಾ ಕುಂತ್ರೆ ನಮ್ಮನ್ನ ಹೆದರ್ಸೋಕೆ ನೂರ ಎಂಟು ಜನ ಇರ್ತಾರೆ. ನಾವು ಧೈರ್ಯವಾಗಿ ಮುಂದೆ ಮುಂದೆ ನುಗ್ಗಿದ್ರೆ ಯಾರು ನಮಗೆ ಎದುರಾಗಲ್ಲ ಅಂತ ನನ್ನ ಭಾವನೆ. ಆ, ಇದ್ರ ಮೇಲೆ ನಿಮ್ಮಿಷ್ಟ. ಮಧು, ಏನು ಮಾಡ್ತೀಯ ನೋಡು. ನಾನಂತೂ ನಿನಗೇನು ಹೇಳಲ್ಲ. ನಿಮ್ಮ ಮನೆಯವ್ರ ಮಾತು ಕೇಳ್ಕೊಂಡು ನೀನು ಇಲ್ಲೇ ಇರ್ತೀನಿ ಅನ್ನೋದಾದ್ರೆ ಇಲ್ಲೇ ಇರು, ನಾನು ಹೋಗ್ತೀನಿ ಅಷ್ಟೇ. ನನಗೆ ಇಲ್ಲಿ ಇರೋದಕ್ಕಾಗಲ್ಲ, ನನಗೆ ಮನೇಲಿ ಕುಂದ್ರೋದಕ್ಕೆ ಆಗಲ್ಲ. ಇದೇ ಹೇಳ್ತಾ ಇರೋದು. ಇದ್ರ ಮೇಲೆ ನಿನ್ನಿಷ್ಟ ಮಧು, ನಾನು ಹೋಗ್ತೀನಿ ಇಲ್ಲಿಂದ.
ಅದು ರಾಜು, ರಾಜು, ರಾಜು ನಿಂತ್ಕೋ ರಾಜು. ಏನ್ ಮಾಡ್ಬೇಕು ಅಮ್ಮ ನಾನು? ನನಗಂತೂ ಒಂದು ತಿಳಿತಾ ಇಲ್ಲ. ಇತ್ತಾಗ ನಿಮ್ಮನ್ ಮಾತು ಕೇಳ್ಬೇಕಾ, ಇತ್ತಾಗ ಅವ್ರ ಮಾತು ಕೇಳ್ಬೇಕಾ? ಪ್ರೀತಿ ಮಾಡಿ ತಪ್ಪು ಮಾಡ್ದೆ ಅಮ್ಮ, ನಾನು ತಪ್ಪು ಮಾಡ್ದೆ. ಅಲ್ಲಿಂದ ನನ್ನ ಕಾಪಾಡ್ಕೊಂಡು ಅತ್ತೆ ಕರ್ಕೊಂಡು ಬಂದ್ರು. ಅದಕ್ಕೆ ಮಾತು ಕೇಳಿದೆ, ನಾನು ತಪ್ಪು ಮಾಡ್ದೆ. ಅವತ್ತೇ ಹೇಳಿದ್ರು ಅದಕ್ಕೆ. ಸಂಗೀತ ಹೇಳಿದ್ಲು ಅಮ್ಮ ನಂಗೆ, ರಾಜು ಸರಿ ಇಲ್ಲ, ರಾಜು ಸರಿ ಇಲ್ಲ ಅಂತ. ಆದ್ರೆ ಅವನು ಪಾಂಡುರಂಗ ಅಂತ ಅವಳಿಗೂ ಗೊತ್ತಿರ್ಲಿಲ್ಲ. ರಾಜು ಚೆನ್ನಾಗಿದ್ದಾನೆ, ಆದ್ರೆ ಈ ರೀತಿ ಅವ್ನು ಕೋಪ ಮಾಡ್ಕೊಂಡಿದ್ ನಾನು ಯಾವತ್ತೂ ನೋಡಿಲ್ಲ. ಐವತ್ ಸಾವಿರ ರೂಪಾಯಿ ಸಂಬಳ ಅಂದ ತಕ್ಷಣ ಅವನಿಗೂ ಮನಸ್ಸು ಚೇಂಜ್ ಆಗಿರ್ಬೇಕು ಅಮ್ಮ. ಅಮ್ಮ, ನಾನು ಅವ್ರ ಜೊತೆ ಹೋಗ್ಬೇಕು ಅಂತ ಅನ್ಕೊಂಡಿದೀನಿ ಅಮ್ಮ. ಅಣ್ಣ, ಅದಕ್ಕೆ ನೀವೇನ್ ಹೇಳ್ತೀರಾ ಹೇಳಿ. ಲಾಸ್ಟ್ ನಿಮ್ ಡಿಸಿಷನ್ ನಾನು ಕೇಳ್ತೀನಿ, ನಿಮಗೆ ಮಾತಿಗೆ ನಾನಿಲ್ಲ ಅನ್ನಲ್ಲ. ನೋಡೋಣ.
ಸರಿ ಮಧು, ನೀನು ಈ ರೀತಿ ಅಳ್ತಾ ಕೇಳ್ತಿರ್ಬೇಕಾದ್ರೆ ನಿನ್ನ ಗಂಡ ಎಲ್ಲಿರ್ತಾನೋ ಅಲ್ಲಿರೋದೇ ಚಲೋ. ಅವರೇ ಹೇಳ್ತಾ ಇದ್ರಲ್ಲ ನಾನು ಚೆನ್ನಾಗಿ ನೋಡ್ಕೋತೀನಿ ಅಂತ ಹೇಳಿ. ಏನಾದರೂ ಆದರೆ ಅವನ್ನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ, ಇವಾಗೇ ಹೇಳ್ತಾ ಇದ್ದೀನಿ. ಅವ್ನು ನಿನಗೇನಾದರೂ ಮಾಡಿದ್ರೆ ಮಾತ್ರ ಅವನ್ನ ನಾನು ಕೊಲ್ಲದೆ ನಾನಂತೂ ಬಿಡಲ್ಲ. ಅವನ ಅಷ್ಟೇ ಅಲ್ಲದೆ ಅವ್ನ ಫ್ಯಾಮಿಲಿ ಕೂಡ ನಾನು ಬಿಡಲ್ಲ. ಇದನ್ನ ನೆನಪಿಟ್ಕೊಂಡು ಅವ್ನಿಗೆ ಹೇಳು, ನಮ್ಮ ಮನೆ ಈ ರೀತಿ ಅಂದಿದ್ದಾನೆ, ಇದ್ರ ಮೇಲೆ ನಿನಗೆ ನಾನು ಕರ್ಕೊಂಡು ಹೋಗ್ಬೇಕು ಅಂತ ಅನ್ಸಿದ್ರೆ ಕರ್ಕೊಂಡು ಹೋಗು ಅಂತ ಹೇಳು, ಸರಿನಾ?
ಅಲ್ಲ ರೀ, ನೀವು ಕರ್ಕೊಂಡು ಹೋಗಿ ಅಂತಾನೆ ಹೇಳ್ತಾ ಇದ್ರಲ್ಲ. ಅಲ್ಲ ಅದು ಮಧು, ಮಧು ಬೇಡ ಮಧು, ನೀನು ಹೋಗಬೇಡ ಮಧು. ನೀನು ಹೋದ್ರೆ ತುಂಬಾನೇ ಕಷ್ಟ ಆಗುತ್ತೆ. ಅವರು ನಿನ್ನ ಮತ್ತೆ ಮಾರೇ ಮಾರ್ತಾರೆ. ಪ್ಲೀಸ್ ಮಧು, ನಾನು ಹೇಳೋದನ್ನ ಕೇಳು. ನನ್ನ ಕ್ಷಮಿಸ್ಬಿಡಿ ಅದಕ್ಕೆ. ನಿಮಗೆ ಹೇಗೆ ಗಂಡ ಮುಖ್ಯನೋ ನನಗೂ ಹಾಗೆ ಗಂಡನೇ ಮುಖ್ಯ. ಅತ್ತೆ ಮಾವ ಯಾರೂ ಇಲ್ಲ, ಆದ್ರೆ ಅಪ್ಪ ಅಮ್ಮ ಇದ್ದಾರೆ. ಅಪ್ಪ ಅಮ್ಮನ ಮಾತು ಕೇಳಬೇಕಾಗಿತ್ತು, ಆದ್ರೆ ನಾನು ಅಪ್ಪ ಅಮ್ಮನ ಮಾತು ಕೇಳಿಲ್ಲ. ಇವಾಗ ಅವ್ರ ಮಾತು ನಾನು ಕೇಳಿಲ್ಲ ಅಂದ್ರೆ ನಾಳೆ ನನ್ನ ಎಷ್ಟು ದಿನ ಅಂತ ನಾನು ಇಲ್ಲಿ ಇರೋಕ್ಕಾಗತ್ತೆ? ಒಂದಿನ ಇರ್ಬೋದು, ಎರಡು ದಿನ ಇರ್ಬೋದು. ಜೀವನ ಪರ್ಯಂತ ನಾನು ಇಲ್ಲೇ ಇದ್ರೆ ಏನ್ ಚೆನ್ನಾಗಿರುತ್ತೆ? ಚೆನ್ನಾಗಿರಲ್ಲ. ಗಂಡ ಬಿಟ್ಟೋಳು ಅಂತಾರೆ. ನನಗೆ ಆ ಹೆಸರು ಕೇಳಿಸ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ. ಹಾಗಾಗಿ ನಾನು ಅವ್ರ ಜೊತೆ ಹೋಗ್ತೀನಿ. ಅದಕ್ಕೆ ನನ್ನ ತಪ್ಪಾಯ್ತು, ಅದಕ್ಕೆ ನನ್ನ ಕ್ಷಮಿಸ್ಬಿಡಿ. ಮುಂದೆ ಏನಾದರೂ ಕಷ್ಟ ಬಂದ್ರೆ ನಾನು ನಿಮ್ಮನ್ನು ನೆನೆಸ್ಕೊತೀನಿ. ಅದಕ್ಕೆ ನೀವಿದ್ದೀರಾ ಅಂತ ಹೇಳಿ ನನಗೊಂದು ಮಾತು ಕೊಡಿ ಅದಕ್ಕೆ. ಸರಿ ಮಧು, ನೀನು ಇಷ್ಟು ಹೇಳ್ತಾ ಇದೀಯಾ ಅಂದರೆ ಸರಿ ಆಯಿತು, ಹೋಗ್ಬಾ. ನಾನು ಇನ್ಮೇಲೆ ಏನು ಹೇಳಲ್ಲ. ನಿನಗೇನೇ ಆದರೂ ತೊಂದರೆ ಆದರೂ ನನಗೆ ಒಂದೇ ಒಂದು ಫೋನ್ ಮಾಡು, ನಾನು ನಿಮ್ಮ ಅಣ್ಣನ ಕರ್ಕೊಂಡು ಬರ್ತೀನಿ, ಸರಿನಾ? ಮಗಳ ಹೋಗಬೇಡ ಮಗಳ, ನಿಮ್ಮಪ್ಪ ಹಿಂಗಾಗೈತಿ, ಅವರು ಅದರ ಸಲುವಾಗಿ ಹಿಂಗೆ ಬಿದ್ದಾರೆ. ನೀ ನೋಡಿದ್ರೆ ಈಗ ನೋಡಿದ್ರೆ ಹೊಕ್ಕನ್ನತಿಯಲ್ಲ ಮಗಳ ನಿನ್ನ ಗಂಡನ ಜೊತೆ. ನಿನಗ ತಂದೆ ತಾಯಿಗಿಂತ ನಿನ್ನ ಗಂಡನ ಮುಖ್ಯ ಅದೇನೇವ? ಅದು ಹಾಗಲ್ಲ ಅಮ್ಮ, ಅದು ಅವ್ರ ಜೊತೆ ಅವ್ರು ನನ್ನ ತುಂಬಾ ಪ್ರೀತಿ ಮಾಡ್ತಾರೆ. ಅವರಿಗೆ ಅಪ್ಪ ಅಮ್ಮ ಯಾರೂ ಇಲ್ಲ. ಅವ್ರನ್ನ ಹಾಗೆ ಮಾಡ್ದ ಅಂತ ಹೇಳಿ ಇವರು ನಾವು ಹಾಗೆ ಮಾಡ್ತಾರಂತ ನಾನು ಇವ್ರ ಜೊತೆ ಹೋಗ್ತೀರ ಏನಾದ್ರೂ ಇಲ್ಲೇ ಇದ್ರೆ ಅದು ತಪ್ಪಾಗುತ್ತೆ ಅಲ್ವಾ ಅಮ್ಮ? ಅವ್ರನ್ನ ತುಂಬಾ ಪ್ರೀತಿ ಮಾಡ್ತಾರೆ, ಅವ್ರಿಗೆ ನಾನು ಹೇಗಮ್ಮ ಮೋಸ ಮಾಡ್ಲಿ? ಅದಕ್ಕೆ ಅಮ್ಮ, ಇವಾಗಿನ ಕಾಲದಲ್ಲಿ ಹೆಂಡತಿ ಪಕ್ಕದಲ್ಲಿ ಇಲ್ಲ ಅಂದ್ರೆ ಬೇರೆ ಅವಳನ್ನ ನೋಡ್ತಾರೆ. ಆದ್ರೆ ರಾಜನು ಹಾಗೆ ಮಾಡಿದ್ರೆ ನಾನು ಏನ್ ಮಾಡ್ಲಿ ಅಮ್ಮ? ಅದಕ್ಕಾಗಿ ಅಮ್ಮ, ನಾನು ಅವ್ರ ಜೊತೆ ಹೋಗೋದಕ್ಕೆ ನಾನು ರೆಡಿ ಇದ್ದೀನಿ. ಏನೇ ಬಂದ್ರೂ ಪರವಾಗಿಲ್ಲ, ಕಷ್ಟನೋ ಸುಖನೋ ನಾನು ಅವ್ರ ಜೊತೆ ಇರ್ತೀನಿ ಅಮ್ಮ. ನನಗೆ ಕ್ಷಮಿಸ್ಬಿಡಿ ಅಮ್ಮ, ಅಣ್ಣ ನನಗೆ ಕ್ಷಮಿಸ್ಬಿಡಿ, ಅದಕ್ಕೆ ನನಗೆ ಕ್ಷಮಿಸ್ಬಿಡಿ. ನಾಳೆ ಸಾಯಂಕಾಲ ನಾನು ಅವ್ರ ಜೊತೆಗೆ ಹೋಗ್ತಾ ಇದ್ದೀನಿ ಅಮ್ಮ. ನೀ ಇಷ್ಟು ಹೇಳ್ತಾ ಇದ್ದೀಯ ಅಂದ್ರೆ ಆಯ್ತವ್ವ, ಹೋಗ್ಬಾ. ಆದ್ರೆ ನಮಗ ಫೋನ್ ಮಾಡ್ಕೊಂತ ಇರು, ಚೆನ್ನಾಗಿರು ಮಗಳ. ಸರಿ ಅಮ್ಮ. ನಿನ್ ಮಾತನ್ನ ಕೇಳ್ತಾ ಇಲ್ಲ ಅಂತ ಹೇಳಿ ಬೇಜಾರು ಮಾಡ್ಕೋಬೇಡ ಅಮ್ಮ. ನಿನ್ ಮಾತನ್ನ ನಾನು ಯಾವಾಗೂ ಮೀರಲ್ಲ, ಆದ್ರೆ ಈ ಒಂದೆರಡು ವಿಷಯದಲ್ಲಿ ಮೀರಿದ್ದೀನಿ ಅಷ್ಟೇ ಅಮ್ಮ. ನನ್ ತಪ್ಪಾಯ್ತು ಅಮ್ಮ.
ನೋಡಿ ಅಮ್ಮ, ಇವಾಗ ಸಾಯಂಕಾಲ ನಾವು ಅವರೆಲ್ಲ ಆರಾಮಾಗಿದ್ದಾರೆ, ಸಾಯಂಕಾಲ ಡಿಸ್ಚಾರ್ಜ್ ಮಾಡ್ತೀವಿ. ನೀವು ಮನೆಗೆ ಕರ್ಕೊಂಡು ಹೋಗ್ಬೋದು. ಅವ್ರಿಗೆ ಯಾವುದೇ ರೀತಿಯಾದ ಸೀರಿಯಸ್ ಆಗಿರುವಂಥ ಮ್ಯಾಟರ್ಗಳನ್ನ ನೀವು ಅವ್ರಿಗೆ ಹೇಳುವಾಗಿಲ್ಲ. ಇದನ್ನ ನೆನಪಲ್ಲಿ ಇಟ್ಕೊಂಡು ಅವರ ನೀವು ಮನೆಗೆ ಕರ್ಕೊಂಡು ಹೋಗ್ಬೋದು. ಟ್ಯಾಬ್ಲೆಟ್ ಅದು ಎಲ್ಲ ಬರ್ದಿರ್ತೀನಿ, ಅದನ್ನ ಕರೆಕ್ಟ್ ಟೈಮ್ಗೆ ಕೊಡ್ತಾ ಹೋಗಿ, ಓಕೆನಾ?
ಹೌದಾ ಡಾಕ್ಟರ್? Thanks doctor, ನಿಮಗೆ ಕೋಟಿ ಕೋಟಿ ನಮಸ್ಕಾರ ಹೇಳ್ತೀನಿ. ನಮ್ಮ ಅಪ್ಪಗ ಆರಾಮಾಗೋ ರೀತಿ ಮಾಡಿದ್ರಲ್ಲ, thank you so much doctor.
Thanks ಯಾಕೆ ಹೇಳ್ತೀರಾ? ನಮ್ಮ ಕರ್ತವ್ಯನ ನಾವು ಮಾಡ್ತಾ ಇದ್ದೀವಿ, ನಿಮ್ಮ ಕರ್ತವ್ಯನ ನೀವು ಮಾಡಿದ್ದೀರಾ. ಹಾಗಾಗಿ ಅವ್ರಿಗೇನಾಗಿಲ್ಲ, don't worry, ಆರಾಮಾಗಿದ್ದಾರೆ. ನೀವೇನು ಯೋಚನೆ ಮಾಡಬೇಡಿ. ಆದರೆ ಏನೋ ಸೀರಿಯಸ್ ಆಗಿರುವಂಥ ಮ್ಯಾಟ್ರನ್ನ ಹೇಳಬೇಡಿ. ಹಿಂಗೆ ಅವ್ರಿಗೆ ಭಯ ಪಡುವಂಥದ್ದಾಗಲಿ ಅಥವಾ ಏನಾದರೂ ಒಂದು ಅವ್ರಿಗೆ ಕಷ್ಟದ ವಿಷಯಗಳನ್ನ ಹೇಳೋದಕ್ಕೆ ಹೋಗ್ಬೇಡಿ, ಅಷ್ಟೇ ಹೇಳೋದು, ಸರಿನಾ? ಟ್ಯಾಬ್ಲೆಟ್ಗಳೆಲ್ಲ ಬರೆದಿರ್ತೀನಲ್ಲ, ಅದನ್ನು ಅವ್ರಿಗೆ ಸರಿಯಾದ ಟೈಮ್ಗೆ ನೀವು ಮ- ಮರೀದೆ ಕೊಡಿ, ಅಷ್ಟೇ ಹೇಳೋದು.
ಸರಿ ಡಾಕ್ಟರ್, ಹಾಗೆ ಆಗಲಿ.
ಡಾಕ್ಟರ್, ಇವಾಗ ನಮ್ಮ ಅಪ್ಪಾಜಿನ ನೋಡ್ಬೋದಾ ಡಾಕ್ಟರ್?
ನೋಡ್ಬೋದಮ್ಮ, ಆದರೆ ಯಾಕೆ ಇಷ್ಟೊಂದು ಅಳ್ತಾ ಇದೆಯಾ? ಅವ್ರು ಆರಾಮಾಗೇ ಇದ್ದಾರೆ. ನೀನೇ ನಡೋ ಅಳುವಂಥದ್ದು ಏನಾಗಿಲ್ಲ, ಅಳೋದಕ್ಕೆ ಹೋಗ್ಬೇಡ. ಸರಿ, ಇವಾಗ ನೀವೆಲ್ಲರೂ ಹೋಗಿ ನೋಡ್ಕೊಂಡ್ ಬನ್ನಿ. ನೋಡ್ಕೊಂಡು ಸಾಯಂಕಾಲ ಡಿಸ್ಚಾರ್ಜ್ ಮಾಡ್ತೀವಲ್ಲ, ಮನೆ ಕರ್ಕೊಂಡು ಹೋಗಿ, ಸರಿನಾ?
ಸರಿ ಆಯಿತು ಸರ್.